ಹೌದ್.
ಅದಕ್ಕ ಭೀಮಣ್ಣ ಜ್ಞಾನಿಗಳಾಗಿರ್ತಕ್ಕಂಥವ್ರ ಮಾತು ಬಹಳ ಚಂದ ಹೇಳ್ಯಾರ ಒಂದ ಕಡೆ.
ಏನಾಯ್ತ್ರಿ ಗೌಡ್ರು? ಏನ್ ಹೇಳ್ಯಾರ ಮಾತ?
ಏನ್ ಹೇಳ್ತಾರ ಅವರು?
ಹೌದು.
ಉಳ್ಳವರು ಶಿವಾಲಯ ಕಟ್ಟುವ ರಯ್ಯ, ನಾನೇನು ಕಟ್ಟಲಿ ಕಡುಬಡವನು,
ಹೌದ್ ಹೌದು.
ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನಿನ ಕಳಸ ನೋಡೆಂದ ನಮ್ಮ ಕೂಡಲ ಸಂಗನ ಶರಣ ಅಂತ ಹೇಳಿ
ಹೌದ್ ಹೌದು. ಹಿಂಗೆ ಯಾಕೆ ಹೇಳಿದ್ರಿ ಮಾತ?
ಹನ್ನೆರಡನೇ ಶತಮಾನದೊಳಗೆ ಬಸವಣ್ಣವರು ಹೇಳಿ ಹೋಗ್ಯಾರ.
ಹೌದ್ ಹೌದ್. ಇದೇ ಮಾತು ಯಾಕೆ ಹೇಳಿದ್ರಿ?
ಭೀಮಣ್ಣ ಈ ಮಾತು ಯಾಕೆ ಹೇಳಬೇಕಾಗಿತ್ತು? ಈ ಮಾತಿನ ತಾತ್ಪರ್ಯ ಏನದ?
ಏನಾದ್ರಿಪ್ಪ?
ಒಬ್ಬ ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತು ಇದ್ದ ಮನುಷ್ಯ ಅಪ್ಪ ಭೀರಣ್ಣ ದೇವರಿಗೆ ಒಂದು ಗಚ್ಚಿನ ಗುಡಿ ಕಟ್ಟಿಸಿ ಮ್ಯಾಗ ಬಂಗಾರದ ಕಳಸಾನೆ ಇಡ್ತಾನ.
ಹೌದ್. ಹಾ.
ಬಸವಣ್ಣವ್ರ ತಾರ, ಯಪ್ಪ ನಾ ಬಡವದೀನಿ, ನನ್ನಂತೇಲಿ ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತು ಏನೂ ಇಲ್ಲ.
ಏನತ್ತಾರಪ್ಪ? ಏನೂ ಇಲ್ಲ.
ಶ್ರೀಮಂತಿದ್ದವ ಗಚ್ಚಿನ ಗುಡಿ ಕಟ್ಟಿಸಿ ಮ್ಯಾಗ ಬಂಗಾರದ ಕಳಸಿಟ್ಟಾನ.
ಹೌದು.
ಆದ್ರ ಈ ಬಡ ಮನುಷ್ಯ ನೀನು ಒಂದು ಗುಡಿ ಕಟ್ಟಿಸಿ ನಂದ ನೋಡ್ರಿ ಬಸವಣ್ಣವ್ರು ಹೆಂಗ ಹೇಳ್ತಾರ ವಚನ ಸಾಹಿತ್ಯದೊಳಗ.
ಎಂತ ಗುಡೀರಿ ಗೌಡ್ರು?
ಈ ಪಂಚಮಹಾಭೂತಾತ್ಮಗಳ ತುಂಬಿರ್ತಕ್ಕಂಥ ಶರೀರಕ್ಕೆ ಬಸವಣ್ಣವರು ಹನ್ನೆರಡನೇ ಶತಮಾನದೊಳಗ ಗುಡಿಯತ್ತ ಕರೆದಾರ ಎನ್ನ ಆತ್ಮೀಯ ಬಂಧುಗಳೇ.
ಹೌದು ಹೌದು ಹೌದು.
ಈ ಶರೀರ ದೇಗಲಾಗಿ ಪರಿವರ್ತನೆ ಆಗಬೇಕಾದ್ರೆ ಯಾವಾಗ ಆತದ?
ಯಾವಾಗ್ರಿಪ್ಪ?
ಕಾಮ, ಕ್ರೋಧ, ಮದ, ಮತ್ಸರ, ಲೋಹ, ಮೋಹ ಅನ್ನುವಂಥ ಆರು ಅವಗುಣಗಳನ್ನ ನಾವು ದೂರ ಇಟ್ಟಾಗ ಈ ಶರೀರ ದೇಗುಲಾಗಿ ಪರಿವರ್ತನೆ ಆದಾಗ ಆತ್ಮ ಅನ್ನುವಂಥ ಪರಮಾತ್ಮ ಸದಾ ಈ ಶರೀರದೊಳಗೆ ವಾಸ ಮಾಡ್ತಾನಂತೆ ಜ್ಞಾನಿ ಹೇಳಿ ಹೋಗ್ಯಾರ.
ಹೌದ್ ಹೌದು ಹೌದು ಹೌದು.
ಅದಕ್ಕೆ ಎನ್ನ ಆತ್ಮೀಯ ಬಂಧುಗಳೇ, ಯಾವ ಅಪ್ಪ ಬೀರದೇವರ ಒಂದು ಜಾತ್ರಾ ನಿಮಿತ್ತವಾಗಿ ಇವತ್ತು ತಾವೆಲ್ಲರೂ ಬಂದು ಕೂಡಿದ್ದಾಗೆ ಅದ.
ಹೌದ್. ಹೌದು.
ಆ ಈಗಾಗಲೇ ನಮ್ಮ ಸರಿಜೋಡಿ ಕಲಾವಿದರು ಹೇಳಿದ್ರು ಯಾವ ಸಂಘಗಳು ಏನೇನಂತ ಹೇಳಿ ಬಹಳ ಚಂದ ಹೇಳ್ಯಾರ.
ಹೌದು ಹೌದು.
ಚಂತನ ಅದನ್ನೇ ಮಾತಾಡೋದ್ರಾಗ ಏನು ಉಪಯೋಗ ಇಲ್ಲ.
ಹೌದು.
ಆ ನಮ್ಮ ಬೀಳೂರು ಗ್ರಾಮದ ಹಿರಿಯರು ಹೇಳ್ಯಾರ, ತಮಗೋಳೆ ನಿಮ್ಮಿಬ್ಬರಿಗೆ ಕೆಲಸಕ್ಕ ಕರೆಸಿದೆವು.
ಏನ್ ಹೇಳ್ಯಾರಪ್ಪ? ಹೌದ್. ಹೌದ್.
ಎರಡು ಹೊಲ ಹೇಳ್ಯಾರ ಅವರು, ಒಂದು ಎರಿನೂ ಹೇಳ್ಯಾರ, ಒಂದು ಮಡ್ಡಿನೂ ಹೇಳ್ಯಾರ.
ಹೌದು ಹೌದು ಹೌದು. ಹೌದು.
ಯಾವನಿಗೆ ಯಾವ ಹೊಲದಾಗ ಎಟ್ಟು ನೀಗ್ತದ ಅಟ್ಟು ಕಸ ತೆಗೆದು ಹೋಗುದದ ಅತ್ತ ಹೇಳಿದಾಗ ನಮ್ಮ ಮಾಸ್ತರ್ ಅವರು ಅವ್ರು ಯಾವ ಹೊಲದ ಸಂಚಾರಕ್ಕೆ ಹೋಗ್ಲಿಲ್ರಿ ಅವರು.
ಹೌದು ಹೌದು. ಹೌದು. ಅಲ್ಲೇ ಬಿಟ್ಟಾರ ನಾರಿ.
ಅವ್ರು ಹೇಳಿದ್ರು ಹಿರಿಯರು ಗುರು ಮತ್ತು ದೇವರ ಅನ್ನುವಂಥ ವಿಷಯಗಳನ್ನು ಇಟ್ಟು ನೀವು ಯಾವಾಗ ಹಿಡಿದ ಮಾತಾಡ್ತೀರಿ ಮಾತಾಡಂದ ಕಾಲಕ್ಕ ಆ ನಮ್ಮ ಸರಿಜೋಡಿ ಕಲಾವಿದರು ಯಾವಾದನ್ನು ಹಿಡಿಲಾರ್ದೆ ಹಂಗೆ ಅವ್ರು ಏನೋ ಬಿಟ್ಟು ಹೋಗ್ಯಾರ.
ಎಷ್ಟು ಹಾ ಹಾ.
ಇರ್ಲಿ, ಯಾಕಪ್ಪ ಅಂತಂದ್ರೆ ಇಲ್ಲಿ ಕೆಲಸಕ್ಕೆ ಬಂದೀವತ್ತಂದ್ರ ಪಗಾರ ಹರಾಮ ಒಯ್ದ್ರ ಭಗವಂತ ನಮಗ ಮೆಚ್ಚೋದಿಲ್ಲ.
ಇರ್ಲಿ. ಹೌದು ಹೌದು ಹೌದು.
ಕೆಲಸ ಮಾಡ್ಬೇಕಾಗ್ಯದ ಇವತ್ತ.
ಹಾ.
ಅದಕ್ಕೆ ಎನ್ನ ಆತ್ಮೀಯ ಬಂಧುಗಳೇ, ತಾವು ಕೆಲಸ ಹಚ್ಚಿದ ಪ್ರಕಾರ ನಮಗ ಯಾವ ಹೊಲ ಇರ್ಲಿಪ್ಪ ಅಂತಂದ್ರ ಈ ಭೂಮಿ ಮ್ಯಾಗ ಆಶೂನ್ಯ ಮಾಶೂನ್ಯ ತ್ರಿಶೂನ್ಯ ನೀರು ನಿರಂಕಾರದ ಚೇಕಡೆ.
ಯಾವಾದ್ರಿಪ್ಪ? ಹೌದು. ಹೌದು ಹೌದು.
ಹೆಂಗ ಭೀಮಣ್ಣ?
ಹೆಂಗ್ರಿಪ್ಪ?
ಆಶೂನ್ಯ ಮಾಶೂನ್ಯ ತ್ರಿಶೂನ್ಯ ನೀರು ನಿರಂಕಾರದ ಚೇಕಡೆ ಎನ್ನಪ್ಪ ಪರಮಾತ್ಮದಾನ.
ಹೌದು. ಹೌದು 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 ಹೌದು.
ಯಾರದಾರ?
ಪರಮಾತ್ಮ.
ದೇವರ ಅದಾನ.
ಹೌದು.
ಈ ಭೂಮಿ ಮ್ಯಾಗ ಏನು ಇದ್ದಿದ್ದಿಲ್ಲ, ನೀರು ನಿರಂಕಾರ ಇತ್ತು, ಏನು ಕಣ್ಣಿಗೆ ಕಾಣ್ತಿದಿಲ್ಲ.
ಹೌದು. ಹೌದು ಹೌದು ಹೌದು.
ಆದ್ರ ಅಚ್ಚ ಕಡೆ ಪರಮಾತ್ಮ ಅದಾನ.
ಹೌದು.
ಈ ಜಗತ್ತೆಲ್ಲ ಸೃಷ್ಟಿ ಮಾಡ್ಬೇಕಾದ್ರ ನಮ್ಮ ಅಪ್ಪನ ಕಡಿದಿಂದ ಆಗ್ಯಾದ,
ಹೌದು ಹೌದು. ಅಂದ್ರೆ ದೇವ್ರ ಕಡೆಯಿಂದ ಆಗ್ಯದ.
ದೇವರ ಕಡಿದಿಂದ ಆಗ್ಯಾದ.
ಹೌದು.
ಹೌದಿಲ್ಲ?
ಹೌದು.
ಅದಕ್ಕೆ ಎನ್ನ ಆತ್ಮೀಯ ಬಂಧುಗಳೇ, ಯಾಕಪ್ಪ ಅಂತಂದ್ರೆ ಜಗತ್ತದೊಳಗ ದೇವರ ಅನ್ನಂತವು ಬಹಳ ಶ್ರೇಷ್ಠ ಅದಾನ.
ಹೌದು.
ಅದಕ್ಕೆ ಭೀಮವಣ್ಣ ಹೆಚ್ಚಿಗೆ ಮಾತಾಡೋದೇನು ಬೇಡ.
ಹಾ. ಬ್ಯಾಡ್ರಿಪ್ಪ.
ಜಗತ್ತದೊಳಗೆ ದೇವರ ಹೆಂಗ ಶ್ರೇಷ್ಠದಾನ, ಎಂತ ಸಂದರ್ಭದೊಳಗ ಬಂದು ದೇವರ ಧರ್ಮ ಉಳಿಸ್ಯಾನ. ಒಂದು ಸಣ್ಣ ಉದಾಹರಣೆ ಹೇಳಿ ನಮ್ಮ ಸರಿಜೋಡಿ ಕಲಾವಿದರಿಗೆ ಪಾಳೆ ಕೊಡೋರಿ ಎನ್ನ ಆತ್ಮೀಯ ಬಂಧುಗಳೇ.
ಬರ್ಲ್ರಿಪ್ಪ.
ತಮಗೆಲ್ಲರಿಗೆ ಗೊತ್ತಿದ್ದಂಗ
ಹೌದು.
ದೇವಾನು ದೇವತೆಯರ ಗುರು ಬೃಹಸ್ಪತಿ,
ಹೌದು.
ದೈತ್ಯರ ಗುರು ಶುಕ್ರಾಚಾರ್ಯ.
ಹೌದು.
ಅವನ ಕೈಯಾಗ ಬಲಿಷ್ಠವಾಗಿ ಬೆಳೆದಿದ್ದ ಯಾರು? ಶುಕ್ರಾಚಾರ್ಯನ ಕೈಯಾಗ ಬಲಿ ಚಕ್ರವರ್ತಿ.
ಹೌದು ಹೌದು.
ತಮಗೆಲ್ಲ ಗೊತ್ತಿರ್ಲಿ ಎನ್ನ ಆತ್ಮೀಯ ಬಂಧುಗಳೇ, ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ.
ಹೌದು.
ಬಲಿ ಚಕ್ರವರ್ತಿ ಬಹಳ ಶ್ರೇಷ್ಠ ಇದ್ದ. ದಾನ ಮಾಡಿ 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 ಮರ್ತ್ಯದೊಳಗ ಅವನಂತ ದಾನ ಮಾಡವನೇ ಯಾವನು ಇದ್ದಿದ್ದು.
ಹೌದು ಹೌದು ಹೌದು.
ಯಾರಂತವ?
ಯಾರ್ರಿಪ್ಪ?
ಬಲಿ ಚಕ್ರವರ್ತಿ ಅಂತ ದಾನ ಮಾಡವನೇ ಜಗತ್ತದೊಳಗೆ ಯಾವ ಇದ್ದಿದ್ದಿಲ್ಲ.
ಹೌದ್.
ಇವನಲ್ಲಿ ಒಂದು ಆಶೆ ಮೂಡಿತ್ತು ಭೀಮಣ್ಣ.
ಎಂತದ್ರಿಪ್ಪ?
ಒಂದು ಆಶೆ ಹೆಂಗಿತ್ತಂದ್ರ, ಇವನ ದಾನಕ್ಕೆ ಮೆಚ್ಚಿ ಪರಮಾತ್ಮ ಬಂದ.
ಹೌದ್. ಹೌದ್ ಹೌದ್ ಹೌದು.
ಯಾರ ದಾನಕ್ಕೆ ಮೆಚ್ಚಿ?
ಯಾರ್ರಿಪ್ಪ?
ಬಲಿ ಚಕ್ರವರ್ತಿ ದಾನಕ್ಕೆ ಮೆಚ್ಚಿ ಪರಮಾತ್ಮ ಮರ್ತ್ಯಕ್ಕೆ ಬಂದ.
ಹೌದು.
ಬಂದ ತಾನ ನೋಡಪ್ಪ ಬಲಿ ಚಕ್ರವರ್ತಿ, ನೀ ಮಾಡಿರ್ತಕ್ಕಂಥ ದಾನ ಧರ್ಮ ಜಗತ್ತದೊಳಗ ಬಹಳ ಶ್ರೇಷ್ಠ ಆಗ್ಯದ.
ಏನತ್ತಾನ್ರಿಪ್ಪ? ಹಾ. ಹೌದು ಹೌದು.
ನಿನ್ನ ಭಕ್ತಿಗೆ ಮೆಚ್ಚಿನ ಮರ್ತ್ಯಕ್ಕ ಬಂದಿದಾಗ್ಯದ, ಏನ ಬೇಡ್ತಿ ಬೇಡಂದ.
ಹೌದು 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 ಹೌದು.
ಅವಾಗ ದೈತ್ಯರ ಗುರು ಶುಕ್ರಾಚಾರ್ಯ ಹೇಳ್ತಾನ,
ಹಾ. ಏನ್ ಹೇಳ್ತಾನ್ರಿಪ್ಪ?
ಏ ತಮ್ಮ, ಅವಸರಕ್ಕೆ ಬೀಳಬೇಡ,
ಹಾ. ಹೌದ್.
ದೇವರು ಬಂದಾನ, ಬಹಳ ಕೆಟ್ಟದನವ, ಅವಸರಕ್ಕೆ ಬಿದ್ದು ಏನಾರೇ ಕೇಳಿ ಗೀಳಿ ಏನು ಕೇಳಬೇಡ ಅಂದ್ರ ಇದು ಆಶೆ ಮೂಡಿತ್ ನೋಡ್ರಿ ಇದಕ್ಕ.
ಹೌದು ಹೌದು.
ಬಲಿ ಚಕ್ರವರ್ತಿ ಕೇಳ್ತಾನ, ನನಗೇನು ಬೇಡಿದ ಕೊಡ್ತೀನಿ ಅಂದವ.
ಏನತ್ರಿಪ್ಪ? ಹಾ.
ಪರಮಾತ್ಮಂದ, ನೀ ಏನು ಬೇಡ್ತಿ ಬೇಡು, ಬೇಡಿದ ಕೊಡ್ಲಕ್ಕೆ ನಾ ಇಲ್ಲಿಗೆ ಬಂದ.
ಹೌದು ಹೌದು, ಕೊಡ್ತೀನಿ.
ಏನು ಬೇಡ್ತಿ ಬೇಡ, ಬೇಡಿದ ನೀನು ಉಡಿಯದಾಗ ನೀಡ್ತೀನಂದ ಪರಮಾತ್ಮ.
ಹೌದು.
ಇದಕ್ಕ ಮೋಹ ಬಡ್ದಿತ್ತು, ಆಶೆ ಎಂತಾದಿತ್ತು ಬಲಿ ಚಕ್ರವರ್ತಿಗೆ.
ಎಂತಾದ್ರಿಪ್ಪ?
ನನಗೆ ಏನೂ ಬೇಡ, ನಾ ಇಟ್ಟೆಲ್ಲ ದಾನ ಧರ್ಮ ಎಲ್ಲ ಮಾಡ್ಬೇಕಾದ್ರ ನನಗ ಇಂದ್ರನ ಆಸ್ಥಾನ ಬೇಕಾಗ್ಯದನ, ಅದಕ್ಕಾಗಿ ಮಾಡಿ ನನಗೆ ಇಂದ್ರನ ಆಸ್ಥಾನ ಕೊಡ್ತೆ ಅಂತ ಕೇಳ್ದ ಇವ.
ಹೌದು.
ಪರಮಾತ್ಮ ಮನಸ್ಸಿನೊಳಗ ತಿಳಿದ, ಅಲ್ಲ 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 ಹುಚ್ಚ ಬಿದ್ದೆಲ್ಲ ಬಲಿಗಂದವ.
ಏನ್ರಿಪ್ಪ? ಹೌದು ಹೌದು.
ನೀನು ದಾನ ಮಾಡಿದಿ, ಏನೋ ಒಂದು ಒಳ್ಳೆ ಉಪದೇಶ ಮನಸ್ಸಿನೊಳಗೆ ಇಟ್ಟುಕೊಂಡು ದಾನ ಮಾಡಿ ಅಂತ ನಾ ಬಂದ್ರ ಇವತ್ತು ಇಂದ್ರನ ಆಸ್ಥಾನ ಬಿಟ್ಟು ಕೊಡುವಲ್ಲಕತಿ ಅಂದ್ರ ಪರಮಾತ್ಮನ ಮಾತು ಹೋಗಿತ್ತು.
ಹೌದು.
ಏನ್ ಕೇಳ್ತಿ ಕೇಳ ಕೊಡ್ತೀನಿ ಅಂದಿದ್ದ.
ಹಾ.
ತಗೋ ಇಂದ್ರನ ಆಸ್ಥಾನ ನೀನು ಉಡಿಯಾದಾಗ ನೀಡಿನಂದ. ಎರಡು ಹೆಜ್ಜೆ ತಿರುಗಿ ಪರಮಾತ್ಮ ಹೊಳ್ಳಿ ಹೋಗಿ ಮತ್ತೆ ಹಿಂಬರಿಕಿ ನಿಂತು ಕೇಳ್ತಾನ ಬಲಿ ಚಕ್ರವರ್ತಿಗೆ, ಅಲ್ಲೋ ಯಾರ್ಯಾರಿಗೆ ಏನೆಲ್ಲ ದಾನ ಮಾಡಿ ಅಂತ,
ಹೌದು. ಏನತ್ರಿಪ್ಪ? ಎಲ್ಲರಿಗೂ ಏನೇನೋ ಕೊಟ್ಟಿದಿ,
ಎಲ್ಲರಿಗೆ ಏನೇನ ಕೊಟ್ಟಿದಿ, ಖರೆ ನನಗ ಏನಾರ ದಾನ ಕೊಡ್ತಿ ಅಂತ ಕೇಳ್ದವ.
ಹೌದು ಹೌದು.
ಹುಚ್ಚ ನೋಡ್ರಿ ಬಲಿ ಚಕ್ರವರ್ತಿ, ಇನ್ನೇನು ಧರ್ಮ ನಶಿಸಿ ಹೋತಿತ್ತು.
ಹೌದು.
ಬಲಿ ಚಕ್ರವರ್ತಿ ಇಂದ್ರನ ಆಸ್ಥಾನಕ್ಕೆ ಹೋದ್ರ ಧರ್ಮ ಎಲ್ಲ ಸುಟ್ಟು ಹೋತಿತ್ತು.
ಹೌದು.
ಪರಮಾತ್ಮಗಂದ ಬಲಿ ಚಕ್ರವರ್ತಿ, ಜಗತ್ತಕ್ಕೆ ಏನು ಬೇಕಾದದೆಲ್ಲ ಕೊಟ್ಟಿನೋ, ನಿನಗೇನು ಬೇಕು ಹೇಳ, ನೀಡಿ ನಿನ್ನ ಉಡಿಯದ ಕಳಿಸ್ತೀನಿ ಅಂದ ದೇವರಿಗೆ.
ಹಾ. ಹೌದು ಹೌದು.
ಅವಾಗ ನನ್ನಪ್ಪ ಜಗದೊಡೆಯ ಪರಮಾತ್ಮ ಕೇಳ್ತಾನ, ಜಗದ ರಕ್ಷಕ, ನನಗೆ ಹೆಚ್ಚಿನ ಏನು ಬ್ಯಾಡಪ್ಪ,
ಏನತ್ರಿ? ಹೌದು.
ಈ ಎರಡು ಪಾದ ಇಡಟ್ಟು ನನಗೆ ಜಾಗ ಕೊಡು ಅಂದ.
ಹೌದು ಹೌದು ಹೌದು.
ಏನಂದ?
ಎರಡು ಪಾದ ಇಡಟ್ಟು
ಈ ಎರಡು ಪಾದ ಇಡಟ್ಟು ನನಗೆ ಜಾಗ ಕೊಡು, ಮತ್ತೊಂದು ಏನು ಬ್ಯಾಡ ಅಂದಾಗ ಹುಚ್ಚು ಬಲಿ ಚಕ್ರವರ್ತಿ ವಿಚಾರ ಮಾಡ್ಲಾರ್ದೆ ಹೇಳ್ತದ, ಕೊಟ್ಟಿನ ಹೋಗಂದವ.
ಹೌದು.
ಅವಾಗ ನೋಡ್ರಿ ಪರಮಾತ್ಮ ಹೆಂಗಿರ್ತದ.
ಹೌದು.
ನನ್ನಪ್ಪ ದೇವರಲ್ಲಿ ಸಂವಾರ ಮಾಡಬೇಕಾದ್ರ ಅಣುವಾಗಿನೂ ಸಂವಾರ ಮಾಡ್ಯಾನ, ತೃಣವಾಗಿನೂ ಸಂವಾರ ಮಾಡ್ಯಾನ.
ಹೌದು ಹೌದು.
ಅಣು ಅಂದ್ರ ಬಹಳ ಬೃಹತ್ ಆಕಾರದೊಳಗ ಆಗಿ ನಿಂತ ಪರಮಾತ್ಮ ಬಲಿ ಚಕ್ರವರ್ತಿ ಇಟ್ಟು ಸಣ್ಣ ಹುಡುಗ ಕಾಣ್ಲಕತ್ತ ಪರಮಾತ್ಮನ ಮುಂದ.
ಹೌದು.
ಯಾವ ನನ್ನಪ್ಪ ಪರಮಾತ್ಮ ಬಲಗಾಲ ಎತ್ತಿ ಹಿಂಗ ಕಾಲಿಟ್ಟ, ಭೂಮಿ ಎಲ್ಲ ಮುಚ್ಚಿ ಹೋಯ್ತು.
ಹಾ. ಹೌದು.
ಬಲಿ ಒಂದೇ ಪಾದಿಟ್ಟಿನಿ, ಭೂಮಿ ಎಲ್ಲ ಮುಚ್ಚಿ ಹೋಗ್ಯದ, ಮತ್ತೆ ಇನ್ನೊಂದು ಪಾದ ಎಲ್ಲಿಡ್ಲು ಅಂದ.
ಹಾ ಹಾ ಹಾ.
ಯಪ್ಪ ನಿನ್ನ ಜೋಡಿ ವಾದ ಹಾಕಿದಕ್ಕ ನನ್ನ ತಪ್ಪಾಗ್ಯದ, ಭೂಮಿ ಮ್ಯಾಗ ಧರ್ಮ ಉಳಿಬೇಕಾಗ್ಯದ, ಆ ಧರ್ಮ ಉಳಿಬೇಕಾದ್ರೆ ನೀನು ಇನ್ನೊಂದು ಪಾದ ನನ್ನ ನೆತ್ತಿ ಮ್ಯಾಗಿಡುವತ್ತೆ ಹೇಳಿ ಗುರು ಯಾರು?
ಹೌದು. ಹೌದು. ಹೌದು.
ನನ್ನ ದೇವರ ಧರ್ಮ ರಕ್ಷಣೆ ಮಾಡುವ ಸಲುವಾಗಿ ಬಲಿ ಚಕ್ರವರ್ತಿನ ನೆತ್ತಿ ಮ್ಯಾಗ ಕಾಲಿಟ್ಟು ಪಾತಾಳಕ್ಕೆ ತುಳದಾನ.
ಹಾ. ಹೌದು ಹೌದು.
ಹಂಗ ನಿನ್ನ ಗುರು ಮುಂದಿನ ಸಂಧಿಗೆ ಬಂದು ಧರ್ಮ ರಕ್ಷಣೆ ಮಾಡುವ ಸಲುವಾಗಿ ಯಾವನ ಪಾತಾಳಕ್ಕೆ ಹೋದವನ ಮ್ಯಾಗ ತಂದಾನ.
ಹಾ ಬಂದು ಹೌದು. ಹೌದು ಹೌದು.
ಹೌದಾ?
ಹೇಳ್ಬೇಕಲ್ರಿ.
ಅದಕ್ಕೆ ಎನ್ನ ಆತ್ಮೀಯ ಬಂಧುಗಳೇ, ಆ ತಾವೆಲ್ಲರೂ ಇಷ್ಟ ಒಂದ ತಮ್ಮ ತನುಮನ ಧನದಿಂದ ಬಹಳ ಚಂದ ಕುತ್ತುಕೊಂಡು ಕೇಳಕತ್ತೀರಿ ಇವತ್ತ ಸಿದ್ಧರ ಶಿವಸ್ಥಾನದ ನುಡಿ.
ಹೌದು. ಹಾ ಹೌದು ಹೌದು.
ಹೊತ್ತು ಮುಣುಗುತನ ಕುತ್ರ ಇದೇ ತರ ತಮಗ ಉದಾಹರಣೆಗಳನ್ನ ಹೇಳುತ್ತಾ ನಮ್ಮ ಮತ್ತೆ ಎಷ್ಟು ತಿಳಿದಾದ ಅಷ್ಟು ಮಾತಾಡ್ಕೊತ ಹೋಗ್ತೀವಿ.
ಹಾ ಹೌದ್.
ಮುಂದಿನ ಸಂಧಿಗೆ ಬಂದು ಇಲ್ಲಿ ಧರ್ಮ ರಕ್ಷಣೆಗಾಗಿ ನಾವು ಒಬ್ಬನ ತುಳಿದೆವು.
ಬಂದು ಹೌದು ಹೌದು.
ಯಾರೋ ನಮ್ಮ ದೇವರು ತುಳಿದಾನ ಧರ್ಮ ರಕ್ಷಣೆಗಾಗಿ.
ಹೌದು.
ಯಾವ ಕಷ್ಟದಾಗ ಇದ್ದವನ್ನ ಮುಣುಗದವನ ಕೈ ಹಿಡಿದು ನಿಮ್ಮ ಗುರು ಮ್ಯಾಕೆತ್ತಾನ.
ಹೌದು
ಧರ್ಮಕ್ಕಾಗೆ ಮ್ಯಾಕೆತ್ತಿರ್ಬೇಕವ.
ಹೌದು ಹೌದು.
ಜಗತ್ತಿನೊಳಗ ದೇವರು ಕಾಪಾಡಿದ್ರು ಧರ್ಮನೇ ಕಾಪಾಡಿರ್ಬೇಕು, ಗುರು ಕಾಪಾಡಿದ್ರು
ಹಾ ಹೌದು. ಧರ್ಮನೇ ಕಾಪಾಡಿರು.
ಮೊದಲು ಮೂಲ ಧರ್ಮದ ಮರ್ತ್ಯದೊಳಗ.
ಹೌದು.
ಅದಕ್ಕೆ ಎನ್ನ ಆತ್ಮೀಯ ಬಂಧುಗಳೇ, ದೇವರ ದಿನ ಬಹಳ ಕೆಲಸ ಆಗ್ಯಾವನಂತ ಮಾತನ್ನ ಹೇಳುತ್ತಾ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಹಾಡಿ ನಮ್ಮ ಸರಿಜೋಡಿ ಕಲಾವಿದರಿಗೆ ಪಾಳೆ ಹೊಕ್ಕದ ಸಭಾ.
ಹೇಳುತ್ತಾ ಹಾಡಿ.